ಇನ್ನು ಬರಚುಕ್ಕಿ ಫಾಲ್ಸ್, ಈ ಒಂದು ಬರಚುಕ್ಕಿ ಫಾಲ್ಸ್ಗೆ ಏನು ಕೆಳಗಡೆ ಬಿಡ್ತಾ ಇಲ್ಲ ಈಗ. ಸೊ ಈ ಹಿಂದೆ ಕೆಳಗಡೆ ಬಿಡ್ತಾ ಇದ್ರು, ಹೆಚ್ಚಿನ ಪ್ರಾಣಾಪಾಯಗಳಾದ್ದರಿಂದ ಸೊ ಕೆಳಗಡೆ ಪ್ರವೇಶವನ್ನ ನೀಡ್ತಾ ಇಲ್ಲ. ಸೊ ಇದು ಎಂಟ್ರೆನ್ಸ್ ಗೇಟು, ಇಲ್ಲಿ ಟಿಕೆಟ್ಗಳನ್ನ ತೆಗೆದುಕೊಂಡು ಪ್ರವೇಶವನ್ನ ನೀಡಬೇಕಾಗತ್ತೆ. ಸೊ ಇದು ಎಂಟ್ರೆನ್ಸ್ ಗೇಟ್ ಇದು. ಸೊ ಇಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗ ಇರ್ತಾರೆ. ಸೊ ಅವ್ರಿಗೆ ಟಿಕೆಟ್ಗಳನ್ನ ಪಾವತಿ ಮಾಡಬೇಕು. ಸೊ ಬರಚುಕ್ಕಿ ಫಾಲ್ಸ್ಗೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ದಯವಿಟ್ಟು ಆ, ಮುನ್ನೆಚ್ಚರಿಕೆಯ ಕ್ರಮಗಳನ್ನ ತೆಗೆದುಕೊಳ್ಳಿ. ಸೊ ತಾವು ಆ, ಈ ಒಂದು ಸ್ಥಳದ ಆಗು ಹೋಗುಗಳನ್ನ ತಿಳಿಯದೆ ಸೊ ಅರಣ್ಯ ಒಳಗಡೆ ಪ್ರವೇಶವನ್ನ ನೀಡತಕ್ಕದ್ದಲ್ಲ, ಯಾಕಂದ್ರೆ ಪ್ರಾಣಿಗಳಿರ್ತವೆ. ಆದ್ದರಿಂದ ಮುನ್ನೆಚ್ಚರಿಕೆಯ ಕ್ರಮಗಳನ್ನ ತೆಗೆದುಕೊಳ್ಳಿ. ಸೊ ಈ ಸ್ಥಳದ ಮಾಹಿತಿಯನ್ನ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರಿಂದ ಹೆಚ್ಚಿನ ಮಾಹಿತಿಗಳನ್ನ ಪಡೆದುಕೊಳ್ಳಿ. ಸೊ ಅರಣ್ಯದ ಒಳಭಾಗದಲ್ಲಿ ಪ್ರವೇಶವನ್ನ ನೀಡುವಂತಿಲ್ಲ, ನೀಡಿದರೆ ದಂಡ ಕಟ್ಟಿಸ್ತಾರೆ, ಹುಷಾರು, ಜೋಪಾನ. ಆಮೇಲೆ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ತಾರೆ. ಸೊ ಈ ಒಂದು ಬರಚುಕ್ಕಿ ಫಾಲ್ಸ್ ಒಂದು ಹೆಸರಾಂತ ಪ್ರವಾಸಿ ತಾಣ. ಸೊ ಇಲ್ಲಿ ಆ, ಸಾಕಷ್ಟು ಜನ ಪ್ರವಾಸಿಗರು, ಅದರಲ್ಲೂ ವಿದ್ಯಾವಂತರೇ ಹೆಚ್ಚಿನ ಜನ ಏನ್ ಮಾಡ್ತಾರೆ ಅಂದ್ರೆ ಸೊ ಕೆಳಗ ಕೆಳಭಾಗಕ್ಕೆ ಪ್ರವೇಶವನ್ನ ನೀಡಿ ನೀರಿನಲ್ಲಿ ಈಜ್ತಕ್ಕಂತ ಒಂದು ಆ, ಪ್ರಯತ್ನವನ್ನ ಮಾಡ್ತಾರೆ. ಸೊ ದಯಮಾಡಿ ಅಂತಹ ಒಂದು ಸಾಹಸಗಳನ್ನ ಮಾಡಬೇಡಿ. ಯಾಕಂದ್ರೆ ಈ ಹಿಂದೆ ಆ ಕೆಳಗಡೆ ಎಲ್ಲ ಅವಕಾಶಗಳನ್ನ ಕೊಡ್ತಾ ಇದ್ರು. ಸೊ ಈಗ ನಿಷೇಧಿಸಲಾಗಿದೆ, ಯಾಕಂದ್ರೆ ಹೆಚ್ಚು ಪ್ರಾಣಹಾನಿ ಆದ್ದರಿಂದ ಸೊ ಈ ಒಂದು ಅಗತ್ಯ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ. ಸೊ ಇದಕ್ಕೆ ಪ್ರವಾಸಿಗರ ಒಂದು ಸಹಕಾರವಿರಲಿ. ಸೊ ಇಲ್ಲಿ ಜೂನ್ ಜುಲೈ ತಿಂಗಳಲ್ಲಿ ಹೆಚ್ಚಿನ ಪ್ರವಾಸಿಗರು ಆಗಮಿಸಿ ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಇಲ್ಲೆಲ್ಲ ವಾಹನಗಳನ್ನ ನಿಲುಗಡೆ ಮಾಡತಕ್ಕದ್ದು. ಸೊ ತುಂಬಾ ಜನ ಪ್ರವಾಸಿಗರು ಆಗಮಿಸ್ತಾರೆ, ಇಲ್ಲಿನ ಹೆಚ್ಚಿನ ಸಮಯವನ್ನ ನೀಡ್ತಾರೆ. ಅಲ್ಲೇ ಕೆಳಗಡೆ ನಡಿ. ಸೊ ಇದುವೇ ಬರಚುಕ್ಕಿ ಫಾಲ್ಸ್. ಸೊ ಬಹಳ ಅದ್ಭುತವಾದಂತಹ ಪ್ರಕೃತಿಯ ಮಡಿಲಿನಲ್ಲಿ ಸೊ ಜಲಪಾತ ವೀಕ್ಷಣೆಯನ್ನ ಈ ಒಂದು ಸ್ಥಳದಲ್ಲಿ ಪಡೆಯಬಹುದು. ಸೊ ನೀರು ಇನ್ನೂ ಬಿಟ್ಟಿಲ್ಲ. ಸೊ ಈ ಸಂಬಂಧಿತ ಹೆಚ್ಚಿನ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಬರಚುಕ್ಕಿ ಫಾಲ್ಸ್ನ ಪರಿಚಯ ಸಾಮಾನ್ಯವಾಗಿ ಎಲ್ಲಾ ಪ್ರವಾಸಿಗರಿಗೂ ಇರ್ತದೆ. ಸೊ ಇದುವೇ ಬರಚುಕ್ಕಿ ಫಾಲ್ಸ್. ನೋಡಿ, ಈ ತರ ಒಂದು ವಿಚಿತ್ರವಾದ ಆಟಗಳನ್ನೆಲ್ಲ ಆಡ್ತಾರೆ ಇಲ್ಲಿ. ಅಲ್ಲಿ ನೋಡಿ, ಏನ್ ಆಡ್ಕೊಳ್ಳಿ. ಸೊ ನೋಡಿ, ಸುಂದರವಾದ ಪ್ರಕೃತಿಯ ತಾಣದಲ್ಲಿ ಸೊ ಜಲಪಾತದ ವೀಕ್ಷಣೆಯನ್ನ ಪಡೆಯಬಹುದು. ಇಲ್ಲಿ ನೀರು ಹೆಚ್ಚಾದಂತಹ ಸಂದರ್ಭದಲ್ಲಿ ತುಂಬಾ ಅದ್ಭುತವಾಗಿರ್ತದೆ. ಈ ಒಂದು ಸ್ಥಳ ಬಹಳ ಬಹಳ ಅದ್ಭುತವಾಗಿದೆ. ಸೊ ಇಲ್ಲೂ ಅಷ್ಟೇ ಕೆಳಗಡೆ ವ್ಯೂ ಪಾಯಿಂಟ್ ಇದೆ, ಸೆಕೆಂಡ್ ವ್ಯೂ ಪಾಯಿಂಟ್ ಅಂತ ಇರ್ತದೆ. ವ್ಯೂ ಪಾಯಿಂಟ್ ತನಕ ಭೇಟಿ ನೀಡಬಹುದು. ತದನಂತರ ಭೇಟಿ ನೀಡಲು ಸಾಧ್ಯವಾಗಲ್ಲ, ಅವಕಾಶಗಳಿರೋದಿಲ್ಲ. ಕೆಳಗಡೆಗೆ ಅವಕಾಶ ಅಂತೂ ಇಲ್ಲವೇ ಇಲ್ಲ. ಸೊ ಇಲ್ಲೂ ಅಷ್ಟೇ ಟಿಕೆಟ್ಗಳನ್ನ ಪಡೆದು ಸೊ ಕೆಳಗಡೆ ಭೇಟಿ ನೀಡಬಹುದು.
ಸೊ ಇದುವೇ ಬರಚುಕ್ಕಿ ಜಲಪಾತ, ಬಹಳ ಅದ್ಭುತವಾದ. ಏ ಫೋಟೋದವ್ರು ಇಲ್ವಾ? ಬರೋದಿಲ್ವಾ? ಟೆಂಡರ್ ಮುಗೀತವ್ರದ್ದು ರಿಪೇರಿನಾ? ಸೊ ಇಲ್ಲಿ ಟಿಕೆಟ್ಗಳನ್ನ ಪಡೆಯಬೇಕಾಗತ್ತೆ ಬಂಧುಗಳೇ. ಸೊ ತಾವಿಲ್ಲಿ ವೀಕ್ಷಣೆ ಮಾಡಿ ಜಲಪಾತದ ವೀಕ್ಷಣೆಗಳು. ಸೊ ಈ ಒಂದು ಸ್ಥಳದಲ್ಲಿ ಈಗ ನೀರು ಕಡಿಮೆ ಇದೆ. ಆ ಇನ್ನೇನು ಒಂದು ಹತ್ತರಿಂದ ಹದಿನೈದು ದಿನಗಳಲ್ಲಿ ಹೆಚ್ಚಿನ ನೀರು ಆಗಮಿಸ್ತದೆ. So view point, second view point last ಅಲ್ವಾ? ಓಕೆ, ನೋಡಿ ತರದ ಕೆಳಗಡೆ ಒಂದು ವ್ಯೂ ಪಾಯಿಂಟ್ ಇದೆ. ಸೊ ಆ ಒಂದು ವ್ಯೂ ಪಾಯಿಂಟ್ಗೆ ಪ್ರವಾಸಿಗರು ಎಂಡಾಗಬೇಕು. ಸೊ ಅದರಿಂದ ಕೆಳಗಡೆ ಹೋಗತಕ್ಕದ್ದಲ್ಲ. ಸೊ ಇಲ್ಲಿ ಒಂದು ಆ, ಸಮಯವನ್ನು ಕಳೆಯಲು ಇಲ್ಲಿ ಒಂದು ವಿಶ್ರಾಂತಿ ತಾಣವನ್ನ ನಿರ್ಮಿಸಿದ್ದಾರೆ, ತಾವಿಲ್ಲಿ ವೀಕ್ಷಣೆ ಮಾಡಬಹುದು. ಸೊ ಪ್ರವಾಸಿಗರು ದಯವಿಟ್ಟು ಈ ಒಂದು ಜಲಪಾತಕ್ಕೆ ಆಗಮಿಸಿದಲ್ಲಿ, ಮೇಲ್ಭಾಗಗಳಿಗೆ ಪ್ರವಾಸ ಪ್ರವೇಶ ನೀಡಿದ್ದಲ್ಲಿ ತಮ್ಮ ಮೇಲೆ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳುತ್ತಾರೆ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ಪ್ರವಾಸಿಗರಲ್ಲಿ ಮನವಿ, ಪ್ರವಾಸಿಗರಲ್ಲಿ ವಿನಂತಿ, ಕೈ ಮುಗಿದು ವಿನಂತಿ ಮಾಡ್ಕೊಳ್ತೀನಿ. ಸೊ ನೀವು ಮೇಲ್ಭಾಗಗಳು, ಜಲಪಾತದ ಮೇಲ್ಭಾಗಗಳಿಗೆ ಹೋದಲ್ಲಿ ಸೊ ಅಲ್ಲಿ ಏನಾಗುತ್ತೆ ಅಂದ್ರೆ ನೀರಿನ ಪ್ರಮಾಣ ಹೆಚ್ಕೊಂಡ್ರೆ ನೀವು ಕೊಚ್ಕೊಂಡು ಹೊರಟು ಹೋಗ್ತೀರಾ, ನೀರಿನಲ್ಲಿ ಕೊಚ್ಚಿಕೊಂಡು ಹೊರಟು ಹೋಗ್ತೀರಾ. ಆದ್ದರಿಂದ ಈ ಒಂದು ವಿಡಿಯೋ ಮೂಲಕ ಎಲ್ಲಾ ಪ್ರವಾಸಿಗರಿಗೂ ಒಂದು ಉತ್ತಮವಾದ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಸೊ ಆಗ ಆ ಭಾಗವಾಗಿ ಆಗಮಿಸಲು ಸಾಧ್ಯವಿಲ್ಲ. ಸೊ ನೀವು ದರ್ಗಾ ಏನಿದೆ ಆ ದರ್ಗಾದ ಫಾಲ್ಸ್ನ ಮೇಲ್ಭಾಗದಲ್ಲಿ ಆ, ಪ್ರವೇಶವನ್ನ ನೀಡಬಹುದು, ಆದ್ರೆ ಇಲ್ಲಿ ಪ್ರವೇಶ ನೀಡಲು ಸಾಧ್ಯವಾಗಲ್ಲ, ಯಾಕಂದ್ರೆ ಸಿಬ್ಬಂದಿ ವರ್ಗಗಳಿರ್ತಾರೆ. ಆದ್ದರಿಂದ ಒಂದು ವೇಳೆ ತಾವು ಏನೋ ಬೇರೆ ಮಾರ್ಗವನ್ನು ಅನುಸರಿಸಿ ಈ ಒಂದು ಸ್ಥಳಕ್ಕೆ ಮೇಲ್ಭಾಗಗಳಿಗೆ ಭೇಟಿ ನೀಡಿದ್ದಲ್ಲಿ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ತಾರೆ. ತಾವು ಯಾವುದೇ ಕಾರಣಕ್ಕೂ ನೀವು ಪ್ರಾಣವನ್ನು ಉಳಿಸ್ಕೊಂಡು ಬರೋದ್ರಲ್ಲಿ ಯಶಸ್ವಿಯಾಗಲು ಸಾಧ್ಯವಾಗಲ್ಲ, ಪ್ರಾಣವನ್ನ ಕಳೆದುಕೊಳ್ಳುತ್ತೀರಾ. ಆದ್ದರಿಂದ ಈ ಸಲಹೆಯನ್ನ ನೀಡ್ತಾ ಇದ್ದೀನಿ ಬಂಧುಗಳೇ, ದಯವಿಟ್ಟು ನಿಮ್ಮ ಅತ್ಯಮೂಲ್ಯವಾದ ಒಂದು ಜೀವವನ್ನ ಕಳೆದುಕೊಳ್ಳಬೇಡಿ. ಆಮೇಲೆ ಇಲ್ಲಿ ಕೆಳಗಡೆ ಪ್ರವೇಶ ಇಲ್ಲ, ಅದನ್ನ ನೆನ್ಪಿಟ್ಕೊಳ್ಳಿ. ನೀವು ಆಕಸ್ಮಿಕವಾಗಿ ಏನೋ ಕುತೂಹಲದಿಂದ ಕೆಳಗಡೆ ಪ್ರವೇಶ ನೀಡಿದ್ದಲ್ಲಿ ನಿಮ್ಮ ಮೇಲೆ ಮತ್ತೆ ಇಲ್ಲಿ ಕಠಿಣ ಕ್ರಮಗಳನ್ನ ತೆಗೆದುಕೊಳ್ತಾರೆ, ನೆನಪಿರ್ಲಿ. ಸೊ ಏನು ಈ ಒಂದು ನೀರಿದೆ, ಅಲ್ಲಿಗೆ ಕೆಲವರು ಏನ್ ಮಾಡ್ತಾರೆ, ಪ್ರವಾಸಿಗರು ಧುಮುಕಿ ಆ ಹೊರಟು ಬಿಡ್ತಾರೆ. ಸೊ ಅಲ್ಲಿ ಏನು ನೋಡ್ಬೇಕು ಅಂತ ಒಂದು ಕುತೂಹಲದಿಂದ ಹೊರಟು ಬಿಡ್ತಾರೆ. ಸೊ ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ನಾವು ಈಗಾಗ್ಲೇ ನಾವು ಪ್ರವಾಸಿಗರ ರಕ್ಷಣೆಗಾಗಿ ಈ ಹಿಂದೆ ಮೂರು ವರ್ಷಗಳ ಕಾಲ ಸತತ ಕರ್ತವ್ಯವನ್ನ ಈ ಒಂದು ಬರಚುಕ್ಕಿ ಫಾಲ್ಸ್ ನಲ್ಲಿ ನಿರ್ವಹಿಸಿದ್ದೇವೆ. ಆದ್ದರಿಂದ ಪ್ರವಾಸಿಗರ ಒಳಿತಿಗಾಗಿ, ಪ್ರವಾಸಿಗರ ರಕ್ಷಣೆಗಾಗಿ ಈ ಮಾಹಿತಿಯನ್ನ ಸಮರ್ಪಣೆ ಮಾಡ್ತಾ ಇದ್ದೀವಿ. ಆವಾಗ ನಾವ್ ಇಷ್ಟು ಬೆಳೆದಿರ್ಲಿಲ್ಲ ಬಿಡಿ. ಸೊ ಇವಾಗ ಒಂದ್ ಎರಡೆರಡು ಫೇಸ್ಬುಕ್ ಪೇಜ್ಗಳು ಮತ್ತೆ ಯೂಟ್ಯೂಬ್ ಚಾನಲ್ಗಳು ರಚಿಸ್ಕೊಂಡು ಒಂದು ಹಂತಕ್ಕೆ ಬಂದಿದ್ದೀವಿ. ಸೊ ದಯಮಾಡಿ ಪ್ರವಾಸಿಗರು ಮುನ್ನೆಚ್ಚರಿಕೆಯ ಕ್ರಮಗಳನ್ನ ತೆಗೆದುಕೊಳ್ಳಿ.
ಸೊ ಮೇಲ್ಗಡೆ ಏನೋ ಟಿಕೆಟ್ಗಳನ್ನ ತೆಗೆದುಕೊಳ್ತಾರೆ. ಟಿಕೆಟ್ ವ್ಯವಸ್ಥೆ ಇದೆಯೇನೋ ಗೊತ್ತಿಲ್ಲ, ಕೇಳ್ತೀನಿ. ಸೊ ಪ್ರವಾಸಿಗರಿಗೆ ನೋಡಿ ಇಲ್ಲಿ ತನಕ ಅವಕಾಶ ಇರ್ತದೆ. ಹಾ, ಇಲ್ಲೆಲ್ಲ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು, ಜಲಪಾತದ ವೀಕ್ಷಣೆ ಸಿಗ್ತೈತೆ. ಸೊ ಇಲ್ಲಿ ಆ ಮಳೆಗಾಲದಲ್ಲಿ ಅಂದ್ರೆ ಜೂನ್ ಜುಲೈ ತಿಂಗಳಲ್ಲಿ ಆ, ಯಥೇಚ್ಛವಾಗಿ ನೀರು ಆಗಮಿಸ್ತದೆ. ಸೊ ಮೇ ತಿಂಗಳಲ್ಲಿ ಒಂದ್ ಸ್ವಲ್ಪ ಮಳೆ ಆಯ್ತು, ಈಗ ಇದ್ದಕ್ಕಿದ್ದಲ್ಲೇ ಸ್ಟಾಪ್ ಆಗಿದೆ. ಸೊ ಮತ್ತೆ ನಿ- ಮಳೆ ಆದಂತಹ ಸಂದರ್ಭದಲ್ಲಿ ಇಲ್ಲಿ ಹೆಚ್ಚಿನ ಪ್ರಮಾಣದ ನೀರು ಆಗಮಿಸ್ತದೆ. ಆದ್ದರಿಂದ ಪ್ರವಾಸಿಗರು ಜಲಪಾತದ ಮೇಲ್ಭಾಗಗಳಿಗೆ ಹೋಗಿ ಪ್ರಾಣವನ್ನ ಕಳೆದುಕೊಳ್ಳಬೇಡಿ. ಸೊ ಪ್ರವಾಸಿಗರು ಆ, ಏನೋ ಜಲಪಾತದ ವೀಕ್ಷಣೆಯನ್ನ ಹತ್ತಿರದಲ್ಲಿ ವೀಕ್ಷಿಸಬೇಕಿದ್ದಲ್ಲಿ ಸೊ ಐದು ರೂಪಾಯಿ ಟಿಕೆಟ್ಗಳನ್ನ ತೆಗೆದುಕೊಳ್ಬೇಕು. ಐದು ರೂಪಾಯಿ ಹಣವನ್ನ ಪಾವತಿ ಮಾಡಿ ಒಂದು ಟಿಕೆಟ್ಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ಎರಡು ಆ, ಎರಡು ವ್ಯೂ ಪಾಯಿಂಟ್ ಇದೆ. ಆ ಒಂದು ವ್ಯೂ ಪಾಯಿಂಟ್ ನಲ್ಲಿ ಆ, ಸ್ವಲ್ಪ ಹತ್ತಿರದಲ್ಲೇ ಜಲಪಾತದ ವೀಕ್ಷಣೆಯನ್ನ ಪಡೆಯಬಹುದು. ಬಂಧುಗಳೇ, ಪ್ರವಾಸಿಗರ ರಕ್ಷಣೆಗಾಗಿ, ಪ್ರವಾಸಿಗರ ಒಳಿತಿಗಾಗಿ ಏನು ಈ ಒಂದು ಪ್ರವಾಸಿ ತಾಣದ ಮಾಹಿತಿಗಳನ್ನ ನೀಡಿದ್ದೀವಿ. ಸೊ ಇದರ ಸದುಪಯೋಗವನ್ನ ಮಾಡ್ಕೊಳ್ಳಿ. ಆ, ದಯವಿಟ್ಟು ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಯಾಕಂದ್ರೆ ಒಂದಷ್ಟು ಜನಕ್ಕೆ ವಿಚಾರಗಳು ಮುಟ್ಟಿದ್ದಲ್ಲಿ ಆ, ಎಲ್ಲೋ ಒಂದ್ ಕಡೆ ಅಲರ್ಟ್ ಆಗ್ತಾರೆ ಅಂತಕ್ಕಂಥ ಒಂದು ನಂಬಿಕೆ. ಆದ್ದರಿಂದ ದಯಮಾಡಿ ಈ ವಿಡಿಯೋನ ಶೇರ್ ಮಾಡಿ, ಆ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಹಾಕಿ ಅಂತ ಹೇಳ್ತಾ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ.